ಇದು one P M news exclusive. ಇವತ್ತಿನ ಒನ್ ಪಿ ಎಂ ನಲ್ಲಿ ಮೊದಲ ಸುದ್ದಿ ಬೆಂಗಳೂರಿನಲ್ಲಿ ನಡೆದಂತ ಒಂದು ಆಕ್ಸಿಡೆಂಟ್ ನ ಸುದ್ದಿ ಇದು. ಬೆಂಗಳೂರಿನಲ್ಲಿ ಬಿಬಿಎಂಪಿ ಲಾರಿಗೆ ಮತ್ತೆರಡು ಬಲಿಯಾಗಿದೆ. ಭೀಕರ ಅಪಘಾತ ಇದು. ಬೆಂಗಳೂರಿನಲ್ಲಿ ನಡೆದಂತ ಭೀಕರ ಅಪಘಾತಕ್ಕೆ ಇಬ್ಬರು ಮಹಿಳೆಯರು ಬಲಿಯಾಗಿದ್ದಾರೆ. ಸ್ಕೂಟಿಗೆ ಡಿಕ್ಕಿ ಹೊಡೆದಿದೆ ಬಿಬಿಎಂಪಿ ಲಾರಿ. ಸ್ಕೂಟಿಯಲ್ಲಿದ್ದ ಅಕ್ಕ ತಂಗಿ ಇಬ್ರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಥಣಿಸಂದ್ರ ಸರ್ಕಲ್ ಬಳಿ ನಡೆದಂತ ದುರ್ಘಟನೆ ಇದು. ಸ್ಕೂಟಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದಿದೆ ಬಿಬಿಎಂಪಿ ಲಾರಿ. ಬೆಂಗಳೂರಿನಲ್ಲಿ ಬಿಬಿಎಂಪಿ ಲಾರಿಗೆ ಮತ್ತೆರಡು ಬಲಿಯಾಗಿದೆ. ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು ತಾಯಿ ಮಗಳು. ಥಣಿಸಂದ್ರ ಸರ್ಕಲ್ ಬಳಿ ನಡೆದಂತ ದುರ್ಘಟನೆ ಇದು. ಹಿಂದಿಂದ ಬಂದಂತಹ ಬಿಬಿಎಂಪಿ ಲಾರಿ ಡಿಕ್ಕಿ ಹೊಡೆದಿದೆ ಸ್ಕೂಟಿಗೆ. ನೆಲಕ್ಕೆ ಬಿದ್ದ ಇಬ್ಬರು ಮಹಿಳೆಯರ ಮೇಲೆ ಲಾರಿ ಹರಿದಿದೆ. ಇಬ್ರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಬಿಬಿಎಂಪಿಯ ಲಾರಿಗೆ ಮತ್ತಿಬ್ಬರು ಬಲಿಯಾಗಿದ್ದಾರೆ. ಬಿಬಿಎಂಪಿ ಲಾರಿ ಚಾಲಕರ ನಿರ್ಲಕ್ಷ್ಯದ ಸ್ಟೋರಿ ಈ ಹಿಂದೆಯೂ ಕೂಡ ನೋಡಿದ್ವಿ. ಬಿಬಿಎಂಪಿ ಲಾರಿ ಈ ಹಿಂದೆನೂ ಎಷ್ಟೋ ಜನರ ಜೀವ ಕಳೆದಿದೆ. ಈಗ ತಾಯಿ ಮಗಳು, ಸ್ಕೂಟಿಯಲ್ಲಿದ್ದಂತ ತಾಯಿ ಮಗಳು ಇಬ್ರು ಮೃತಪಟ್ಟಿದ್ದಾರೆ. ಹಿಂದಿನಿಂದ ಬಂದಂತ ಲಾರಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಇಬ್ರು ಕೆಳಗಡೆ ಬೀಳ್ತಾರೆ. ನೆಲಕ್ಕೆ ಬಿದ್ದ ಇಬ್ಬರು ಮಹಿಳೆಯರ ಮೇಲೆ ಲಾರಿ ಹರಿದಿದೆ. ಬಿಬಿಎಂಪಿಯ ಲಾರಿಗೆ ಮತ್ತೆರಡು ಬಲಿ. ಈ ಹಿಂದೆಯೂ ಕೂಡ ಇಂತಹ ಅನೇಕ ಘಟನೆಗಳು ನಡೆದಿದೆ. ಸ್ಟೂಡೆಂಟ್ಸ್ಗಳ ಮೇಲೆ ಲಾರಿ ಹತ್ತಿದ್ದು, ಇನ್ಯಾರಿಗೋ ಡಿಕ್ಕಿ ಹೊಡೆದಿದ್ದು, ಪ್ರತಿ ಬಾರಿ ಇಂತಹ ಸುದ್ದಿ ಬಂದಾಗ್ಲೂ ಯಾಕೆ ನಿರ್ಲಕ್ಷ್ಯ ಅಂತಲೇ ಪ್ರಶ್ನೆ ಮಾಡ್ತೀವಿ. ಬಿಬಿಎಂಪಿ ಲಾರಿ ಚಾಲಕರ ನಿರ್ಲಕ್ಷ್ಯ ಪ್ರತಿ ಬಾರಿ ಕೂಡ ಪ್ರಶ್ನೆ ಆಗತ್ತೆ. ಆದ್ರೆ ಮತ್ತೆ ಯಥಾಸ್ಥಿತಿ ಮುಂದುವರಿತಾ ಇದೆ. ಥಣಿಸಂದ್ರ ಸರ್ಕಲ್ ಬಳಿ ನಡೆದಂತಹ ದುರ್ಘಟನೆ ಇದು. ಸ್ಕೂಟಿಯಲ್ಲಿ ತಾಯಿ ಮಗಳು ಇಬ್ರು ಹೋಗ್ತಾ ಇದ್ರು. ಹಿಂದಿಂದ ಬಂದಂತಹ ಬಿಬಿಎಂಪಿ ಲಾರಿ ಡಿಕ್ಕಿ ಹೊಡೆದಿದೆ. ಕೆಳಗಡೆ ಬೀಳ್ತಾರೆ ಇಬ್ರು. ಅಷ್ಟಕ್ಕೆ ಲಾರಿ ಚಾಲಕ ಬ್ರೇಕ್ ಹಾಕಿ ಲಾರಿ ಕಂಟ್ರೋಲ್ ಮಾಡಿದ್ದಿದ್ರೆ ಜೀವ ಹೋಗ್ತಾ ಇರ್ಲಿಲ್ವೋ ಏನು. ಕೆಳಗ್ ಬಿದ್ದಂತ ಇಬ್ಬರು ಮಹಿಳೆಯರ ಮೇಲೆ ಲಾರಿ ಹರಿದಿದೆ. ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಇಬ್ರು ಕೂಡ, ತಾಯಿ ಮಗಳು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಕಿರಣ್, ಇದ್ದಾರೆ ಸಂಪರ್ಕದಲ್ಲಿ. ಕಿರಣ್, ಪ್ರತಿ ಬಾರಿ ಬಿಬಿಎಂಪಿ ಲಾರಿ ಚಾಲಕರ ಈ ನಿರ್ಲಕ್ಷ್ಯ ಈ ತರ ಕಂಡು ಬಂದಾಗ್ಲೂ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀವಿ. ಆದ್ರೆ ಏನು ಕ್ರಮ ಬಿಬಿಎಂಪಿ ತಗೊಳಲ್ವಾ? ಹಾಗಾದ್ರೆ ಪದೇ ಪದೇ ಇಂಥ ಘಟನೆಗಳು ಮರುಕಳಿಸ್ತಾ ಇದೆ. ಇಬ್ಬರ ಜೀವ ಹೋಗಿದೆ, ಈಗ ಏನಾಯ್ತಂತೆ?
ಖಂಡಿತ ಶ್ವೇತಾ, ಬೆಂಗಳೂರಿನಲ್ಲಿ ಭೀಕರ ಅಪಘಾತ ನಡೆದಿರ್ತಕ್ಕಂಥದ್ದು. ಬಿಬಿಎಂಪಿ ಲಾರಿಯ ನಿರ್ಲಕ್ಷ್ಯಕ್ಕೆ ಇಬ್ಬರು ಮಹಿಳೆಯರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಎಣ್ಣೂರು ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ತಣಿಸಂದ್ರ ಸರ್ಕಲ್ ಬಳಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಹನ್ನೊಂದು ಇಪ್ಪತ್ತರ ಸುಮಾರಿಗೆ ನಡೆದಿರ್ತಕ್ಕಂಥ ಘಟನೆ. ಬಿಬಿಎಂಪಿ ಲಾರಿ ಚಲಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಬರ್ತಾ ಇದ್ದ ಮುಂದೆ ಹೋಗ್ತಾ ಇದ್ದಂತಹ ಮಹಿಳೆಯರೇನಿದ್ರೆ ಆ ತಾಯಿ ಮಗಳು ಅಂತ ಹೇಳಿ ತಿಳಿದು ಬಂದಿರ್ತಕ್ಕಂಥದ್ದು. ಇಬ್ರು ಸಹ ತೆರಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಹಿಂದಿನಿಂದ ಬಿಬಿಎಂಪಿ ಲಾರಿ ಡಿಕ್ಕಿ ಹೊಡೆದಿದೆ ಅಂತ ಹೇಳಿ ತಿಳಿದು ಬಂದಿರ್ತಕ್ಕಂಥದ್ದು. ಆ ಇಬ್ರು ಸಹ ಡಿಕ್ಕಿ ರಭಸಕ್ಕೆ ಸ್ಥಳ ಸ್ಥಳದಲ್ಲೇ ಸಹ ಕೆಳಕ್ಕೆ ಬೀಳ್ತಾರೆ. ಬೈಕ್ ಸ್ಕಿಡ್ ಆಗಿ ಇಬ್ರು ಸಹ ಸ್ಥಳದಲ್ಲೇ ಸಹ ಕೆಳಕ್ಕೆ ಬಿದ್ದ ಸಂದರ್ಭದಲ್ಲಿ ಬಿಬಿಎಂಪಿ ಲಾರಿ ಇಬ್ಬರ ಮೇಲೆ ಹರಿದಿರ್ತಕ್ಕಂಥದ್ದು. ಸ್ಥಳದಲ್ಲೇ ಸಹ ತಾಯಿ ಮಗಳು ಅಸುನೀಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಬಿಬಿಎಂಪಿ ಲಾರಿಗಳ ನಿರ್ಲಕ್ಷ್ಯ ಆಗಿರ್ಬೋದು, ಅತಿ ವೇಗದ ಚಾಲನೆ, ಅಜಾಗರೂಕತೆ ಚಾಲನೆ ಸೇರಿದಂತೆ ಹಲವು ರೀತಿಯಲ್ಲಿ ಬೆಂಗಳೂರಿನಲ್ಲಿ ದುರ್ಘಟನೆಗಳು ನಡೀತಾ ಇರ್ತಕ್ಕಂಥದ್ದು. ಬಿಬಿಎಂಪಿ ಲಾರಿಯ ಅತಿ ವೇಗದ ಚಾಲನೆ ಈ ಘಟನೆಗೆ ಕಾರಣ ಅಂತ ಹೇಳಿ ತಿಳಿದು ಬಂದಿರ್ತಕ್ಕಂಥದ್ದು. ಒಂದು ಮಾಹಿತಿ ಪ್ರಕಾರ ಇಬ್ರು ಸಹ ತೆರಳ್ತಾ ಇದ್ರು.
Okay,
ಆ ಸಂದರ್ಭದಲ್ಲಿ ಹಿಂದಿನಿಂದ ಡಿಕ್ಕಿ ಹೊಡೆದಿದೆ. ಪರಿಣಾಮ ಇಬ್ರು ಸಹ ಸ್ಥಳಕ್ಕೆ ಕೆಳಗೆ ಬಿದ್ದ ಪರಿಣಾಮ ಡಿಕ್ಕಿ ರಭಸಕ್ಕೆ ಇಬ್ಬರ ತಲೆ ಮೇಲೆ ಸಹ ಹರಿದಿರ್ತಕ್ಕಂಥದ್ದು. ಸದ್ಯ ಎಣ್ಣೂರು ಸಂಚಾರಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾರೆ. ಇಬ್ಬರ ಮೃತದೇಹವನ್ನ ಅಂಬೇಡ್ಕರ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಬಿಬಿಎಂಪಿಯ ಲಾರಿಯ ಚಾಲಕನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೀತಾ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಶ್ವೇತಾ.
thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇನ್ನು ರಾಜಕೀಯದ ಸುದ್ದಿಗೆ ಬರೋದಾದ್ರೆ, ಸಂಕ್ರಾಂತಿ ನಂತರ ಏನಾದ್ರೂ ಮೇಜರ್ ಡೆವಲಪ್ಮೆಂಟ್ಗಳ ಆಗತ್ತಾ ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ? ಸಂಕ್ರಾಂತಿ ನಂತರ ಸರ್ಕಾರಕ್ಕೆ ಸಂಪುಟ ಸರ್ಜರಿ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಮುಂದಿನ ವಾರ ಸಿಎಂ ಡಿಸಿಎಂ ದೆಹಲಿ ದಂಡಯಾತ್ರೆಯನ್ನ ನಡೆಸಲಿದ್ದಾರಂತೆ. ಹೈಕಮಾಂಡ್ ಅಂಗಳದಲ್ಲಿ ಸಂಪುಟ ಸರ್ಜರಿ ಚರ್ಚೆ ಆಗತ್ತೆ. ಕ್ಯಾಬಿನೆಟ್ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ, ಈ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಕೈ ಸೇರಿದೆ ಸಚಿವರ ರಿಪೋರ್ಟ್ ಕಾರ್ಡ್. ಯಾವ್ಯಾವ ಸಚಿವರು ಏನೆಲ್ಲ ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದಾರೆ, ಪಕ್ಷ ಸಂಘಟನೆ, ಪಕ್ಷದ ವಿಚಾರವಾಗಿ ಕೊಟ್ಟಂತಹ ಹೇಳಿಕೆ, ಪಕ್ಷವನ್ನ ಸಮರ್ಥನೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್ಗಳು, ತಮ್ಮ ತಮ್ಮ ಇಲಾಖೆಯಲ್ಲಿ ಕೈಗೊಂಡಿರುವಂತಹ ಕೆಲಸ, ಇವೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಕಾರ್ಡ್ ರೆಡಿಯಾಗಿ ಅದು ಹೈಕಮಾಂಡ್ ಕೈ ಕೂಡ ಸೇರಿದೆ. ಸಚಿವ ಸಂಪುಟ ಪುನರ್ರಚನೆಗೆ ಸಿಎಂ ಡಿಸಿಎಂ ಮಧ್ಯೆ ಭಿನ್ನರಾಗ ಇದೆ. ಇಬ್ಬರ ಲೆಕ್ಕಾಚಾರ ಕೂಡ ಬೇರೆ ಬೇರೆಯದ್ದೇ ಆಗಿದೆ. ತಮ್ಮದೇ ಲೆಕ್ಕಾಚಾರದಲ್ಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar. C M D C M ತಂತ್ರಗಾರಿಕೆಯ ಹಿಂದೆ ಅಧಿಕಾರ ಹಂಚಿಕೆಯ ಸೂತ್ರ ಅಡಗಿದೆ. ಇಬ್ಬರ ಭಿನ್ನರಾಗದಿಂದ ಕ್ಯಾಬಿನೆಟ್ ಪುನರ್ರಚನೆ ಜಟಾಪಟಿ ಬಹಳ ಜೋರಾಗತ್ತಾ? ಮುಂದಿನ ವಾರ ಸಿಎಂ ಮತ್ತು ಡಿಸಿಎಂ ದೆಹಲಿಗೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಸಚಿವಾಕಾಂಕ್ಷಿಗಳು ಕೂಡ ಈಗ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ, ಸಚಿವಗಿರಿ ಈ ಬಾರಿಯಾದ್ರೂ ದಕ್ಕುತ್ತಾ ಅಂತ.
ಇನ್ನು ಬಜೆಟ್ ನಂತರ ಸಿಎಂ ರಾಜೀನಾಮೆ ಕೊಡ್ತಾರೆ ಹೀಗಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ. ಬಜೆಟ್ನ ನಂತರ ಸಿಎಂ ರಾಜೀನಾಮೆ ಕೊಡ್ತಾರೆ ಅಂತ ಹೇಳೋದ್ರ ಮೂಲಕ ವಿಜಯೇಂದ್ರ ಹೊಸ ಬಾಂಬ್ ಸಿಡಿಸಿದ್ದಾರೆ. ಬಜೆಟ್ನ ನಂತರ ಹಾಗಾದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರಾ? ಬಿಜೆಪಿ ರಾಜ್ಯಾಧ್ಯಕ್ಷರು ಕೊಟ್ಟಂತ ಸ್ಟೇಟ್ಮೆಂಟ್ ಇದು. ರಾಜಕೀಯ ದಾಳವನ್ನ ಉರುಳಿಸೋದಕ್ಕೆ ಸಿಎಂ ಮುನ್ನುಡಿ ಬರೆದಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಕೊಡೋಕೆ ರೆಡಿ ಇಲ್ಲ, ಸಿದ್ದರಾಮಯ್ಯರನ್ನ ಮುಂದುವರಿಸೋದಕ್ಕೆ ವಿರೋಧಿಗಳು ಕೂಡ ರೆಡಿ ಇಲ್ಲ. ಒಟ್ನಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಹೀಗಿದೆ. ಬಜೆಟ್ ನಂತರ ಸಿಎಂ ರಾಜೀನಾಮೆ ಕೊಡೋದು ಪಕ್ಕಾ ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ಬಜೆಟ್ ನಂತರದಲ್ಲಿ ರಾಜೀನಾಮೆ ಕೊಡ್ತಾರೆ. ಆ ಅಂಡರ್ಸ್ಟ್ಯಾಂಡಿಂಗ್ ರಾಜ್ಯ ಕೇಂದ್ರ ಮಟ್ಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ಕಾಂಗ್ರೆಸ್ಸಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಯಾವುದು ಕೂಡ ಬಹಿರಂಗ ಸತ್ಯ ಇದೆ, ಎಲ್ಲೂ ಕೂಡ ಬಚ್ಚಿಟ್ಟಿಲ್ಲ ಈ ವಿಚಾರವನ್ನ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಬಜೆಟ್ ನಂತರದಲ್ಲಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗ್ತದೆ ಅನ್ನುವ ವಿಚಾರವನ್ನು ಇಟ್ಕೊಂಡು ಒಂದು ರಾಜಕೀಯ ದಾಳವನ್ನ ಉರುಳಿಸೋದಕ್ಕೆ ನಿನ್ನೆ ಮುನ್ನುಡಿ ಬರೆದಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದು ಸ್ಪಷ್ಟ. ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಸಾಧನೆ ಏನು ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಬೇಕು, ಆಡಳಿತ ಪಕ್ಷದ ಮಂತ್ರಿಗಳೇ ಹೇಳಬೇಕು. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ ಸರ್ಕಾರದ ಸಾಧನೆ ಶೂನ್ಯ. ಗ್ಯಾರಂಟಿಗಳ ಬಗ್ಗೆ ವಿರೋಧ ಪಕ್ಷದವ್ರಿಗೆ ಸಹಿಸ್ಕೊಳಕ್ಕಾಗ್ತಲ್ಲ ಅಂತ ಹೇಳ್ತಾರೆ. ಆದ್ರೆ ಆಡಳಿತ ಪಕ್ಷದ ಶಾಸಕರ ಬಾಯಲ್ಲಿ ತಾವು ಕೇಳಬೇಕು. ಕಾಗವಾಡದ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಇರ್ಬೋದು, ಆರ್ ವಿ ದೇಶಪಾಂಡೆ ಅವರು ಇರ್ಬೋದು, ಆಡಳಿತ ಪಕ್ಷದ ಶಾಸಕರೇ ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಭಿವೃದ್ಧಿ ಔತಣಕೂಟ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ನೇತೃತ್ವದ ಅಥವಾ ಪ್ರಾಯೋಜಿತ ಔತಣಕೂಟ ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ ಏರ್ಪಾಡಾಗಿತ್ತು. ಅಲ್ಲಿ ಬಿರಿಯಾನಿ ತಿಂದ್ರೋ ಮತ್ತೊಂದು ತಿಂದ್ರೋ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಈ ಔತಣಕೂಟ ಏನೋ ಬಹಳ ಸಾಮಾನ್ಯವಾಗಿ ನಡೀತಾ ಇರ್ತದೆ ಅಂತೇಳಿ ನೀವು ಭಾವಿಸಿದ್ರೆ ತಪ್ಪಾಗ್ತದೆ. ಮುಖ್ಯಮಂತ್ರಿಗಳು ಪ್ರಾಯೋಜಿತ ಔತಣಕೂಟ ನಿನ್ನೆ ಏನೋ ನಡೆ ನಡೆದಿದೆ.
ಒಂದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಅವರು ಹೊರದೇಶಕ್ಕೆ ಹೋದಾಗ ಅವರ ಅನುಪಸ್ಥಿತಿಯಲ್ಲಿ ಈ ಔತಣಕೂಟ ನಡೆದಿರ್ತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.